Apple Cut ಟೀಮ್ಗೆ ಮತ್ತೆ ಸ್ವಾಗತ. Welcome again again and ಮತ್ತೆ ಸಾರಿ.
Thank you, thank you.
Thank you.
<laughs> ಹೇಗಿದ್ದೀರಾ ಎಲ್ಲರೂ? ಮತ್ತೆ
Fine sir, ನೀವು
Super ಆಗಿದೆ.
ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ?
ಸಖತ್ತಾಗಿದೆ
ಸೂಪರ್ ಆಗಿದ್ದೀನಿ. ಸೊ ಸರ್ ಹೇಳಿ, ಸೊ ಸಿನಿಮಾದಲ್ಲಿ ಸೊ ಯಾವ ಥರ ಪಾತ್ರ ನಿಮ್ಮದು? ಒಂದು ಹಾರರ್ ಆ್ಯಂಡ್ ಥ್ರಿಲ್ಲರ್ ಸಿನಿಮಾ ಒಪ್ಕೊಳ್ಳೋಕೆ ಏನು ಕಾರಣ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ?
ಪಾತ್ರ, ವಿಭಿನ್ನವಾಗಿದೆ, ವಿಶೇಷವಾಗಿದೆ. ತಾಯಿ ಮಗನ ಸೆಂಟಿಮೆಂಟ್ ಇದೆ, ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ, ಚಿಕ್ಕ ಪುಟ್ಟ ರೊಮ್ಯಾನ್ಸ್ ಇದೆ, ವಲ್ಗಾರಿಟಿ ಇಲ್ಲ. ಪ್ರತಿಯೊಬ್ಬ ತಂದೆ ತಾಯಿ ಮಕ್ಕಳಿಗೆ ಕರ್ಕೊಂಬಂದು ನಮ್ಮ Apple Cut ಸಿನಿಮಾ ತೋರಿಸ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ಕಂಟೆಂಟ್ ಸಿನಿಮಾ. ಮಾನವಶಾಸ್ತ್ರ ಪ್ರೊಫೆಸರಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಅದ್ರ ಬಗ್ಗೆ ಗೊತ್ತಿರಲಿಲ್ಲ ನನಗೆ ಫಸ್ಟು. ಸಿನಿಮಾಗೆ ಇಲ್ಲಿಗೆ ಬಂದಮೇಲೆ ಕತೆಲ್ಲ ನರೇಶನ್ ಕೊಟ್ಮೇಲೆ ಮೇಡಮು ಪ್ರಾಕ್ಟಿಕಲಾಗಿ ಲೆಕ್ಚರ್ಸ್ನ ಮೀಟ್ ಮಾಡಿ ಹುಡುಕ್ದೆ ಲೆಕ್ಚರ್ಸ್ನ. ನಿಮಗೆ ಪೊಲೀಸು ಸಿಕ್ಬಿಡ್ತಾರೆ, ಕಳ್ಳರು ಸಿಗ್ತಾರೆ, ಈ ಥರ ಲೆಕ್ಚರ್ಸ್ ಸಿಗೋದು ತುಂಬ ಕಷ್ಟ. ಹುಡುಕ್ದೆ, ಹುಡುಕಿ ಅವ್ರ ಹತ್ರ ತಿಳ್ಕೊಂಡು ಅವರೆಲ್ಲ ಒಂದಿಷ್ಟು ಹೇಳಿದ್ರು, ಹೀಗೆ ಇರಬೇಕು ಅಂತ, ಆ ಥರನೇ ಇರ್ತಾರೆ ಅಂತೆಲ್ಲ ಹೇಳಿ ಆಮೇಲೆ ಥಿಯರಿನೆಲ್ಲ ತಿಳ್ಕೊಂಡು ಮಾಡಿದಂತಹ ಪಾತ್ರ ಇದು.
ಓಕೆ, ಅವಾಗಲೇ ಚಿಕ್ಕ ಪುಟ್ಟ ರೊಮ್ಯಾನ್ಸ್ ಅಂದ್ರಲ್ಲ, ಆ ಟಾಪಿಕ್ ಚೆನ್ನಾಗಿರುತ್ತೆ, ಅದ್ರ ಬಗ್ಗೆ ಹೇಳಿ.
ಹ್ಞೂ ಕೇಳಿ. ಚಿಕ್ಕ ಪುಟ್ಟ ರೊಮ್ಯಾನ್ಸ್ ಅಂತ ಹೇಳಿದ್ರೆ ಎಲ್ಲರೂ ನೋಡುವಂತಹ ರೊಮ್ಯಾನ್ಸ್, ಚೇಷ್ಟೆಗಳಿರ್ತದಲ್ಲ ಲವರ್ಸ್ ಮಧ್ಯೆ ಅಂಥದ್ದು, ವಲ್ಗಾರಿಟಿ ಇಲ್ಲ, ಆ ಥರ ಕಿತ್ತಾಟ, ಗುದ್ದಾಟ, ಊಟಕ್ಕೆ ಕಿತ್ತಾಟ ಅಂದರೆ ಕೆಲಸದ ಮೇಲೆ ಜಾಸ್ತಿ ಗಮನ ಹೋಗ್ ಹೋಗುತ್ತೆ ನಮಗೆ.
ಓಕೆ ಓಕೆ,
ಬಟ್ ಹೆಣ್ಮಕ್ಳಿಗೆ ಗಂಡ ಆಗಿರ್ಬೋದು, ಬಾಯ್ ಫ್ರೆಂಡ್ ಆಗಿರ್ಬೋದು, ನಮ್ಮ ಗಂಡ ಊಟ ಮಾಡೋದನ್ನ ಕೇರ್ ಕೇರ್ ಮಾಡೋದು ಜಾಸ್ತಿ. ನಾವು ಗಂಡು ಮಕ್ಳಿಗೆ ಏನಂತ ಹೇಳಿದ್ರೆ ಅರ್ನಿಂಗ್ಸಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ. ಚೆನ್ನಾಗಿರ್ಬೇಕು ಇವರು, ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಬೇಕು, ನನ್ನ ಗರ್ಲ್ ಫ್ರೆಂಡ್ ಚೆನ್ನಾಗಿ ನೋಡ್ಕೊಬೇಕು ಅಂತ ಒಂದು ಇಂಟೆನ್ಷನ್ ಇರುತ್ತೆ. ಬಟ್ ಇವ್ರಿಗೆ ನನ್ನ ಗಂಡನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಅವ್ರಿಗಿರುತ್ತೆ. ಹಾಗಾಗಿ ಅದನ್ನು ಚಿಕ್ಕ ಪುಟ್ಟ ರೊಮ್ಯಾನ್ಸು, ಕಿತ್ತಾಟ, ಗುದ್ದಾಟ, ಶಾಪಿಂಗು ಇರುತ್ತಲ್ಲ, ಹಾಂ ಮುದ್ದಾಟ ಮುದ್ದಾಟ ಎಲ್ಲ ಪ ಆಟ
ಮುದ್ದಾಟ ಮುದ್ದಾಟ
ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅನಿಸ್ತಾ ಇದೆ ನನಗೆ ಅವರು ಹೇಳ್ತಾ ಇರೋದು ನೋಡಿದ್ರೆ
ಆಟ ಆಟ ಆಟ.
ಹೌದಾ
ಹೌದಾ?
ಅಲ್ಲ.
ಅಲ್ವಾ? ಹೌದು, ಅವಾಗಲೇ ನನಗೆ ಹೇಳಿಲ್ಲ ಅದ್ರ ಬಗ್ಗೆ, ಇವಾಗ ಕೊಡ್ತಾ ಇದ್ದೀರಾ
ಎಲ್ಲ
ಅದೇ ಒಂದು ಗರ್ಲ್ ಫ್ರೆಂಡ್ ಏನೋ ಇರ್ತಾರೆ ಅಂತ ಇದು ಅನ್ಸುತ್ತೆ ಅವ್ರಿಗೆ.
ಒಳ್ಳೆ.
ನೋಡಿ ಎಷ್ಟೋ ಫ್ರಸ್ಟ್ರೇಷನ್ ಇದೆ,
ಫ್ರೆಂಡ್ಸ್, ಗರ್ಲ್ ಫ್ರೆಂಡ್ ಯಾರು ಇಲ್ಲ, ಗರ್ಲ್ ಫ್ರೆಂಡ್ ಖಂಡಿತವಾಗ್ಲೂ ಯಾರಿಲ್ಲ.
ಹೌದು.
ಫ್ರಸ್ಟ್ರೇಷನ್ ಇದೆ ಅವರಿಗೆ ಹುಡುಗಿರ ಮೇಲೆ.
ಅಯ್ಯೋ ಖಂಡಿತವಾಗ್ಲೂ ಆ ಥರ ಏನೂ ಇಲ್ಲ.
ಮೇಡಮ್ ಹೇಳಿ, ಅದೇ ಗುದ್ದಾಟ ಆಮೇಲೆ ಎಕ್ಸೆಟ್ರಾ ಎಕ್ಸೆಟ್ರಾ ಹೇಗಿತ್ತು ಎಲ್ಲ ಕಂಪ್ಲೀಟ್ ಸಿನಿಮಾದಲ್ಲಿ ಒಟ್ಟಿಗೆ?
ನಿಮ್ಮದು ಅಪ್ಪಣ್ಣಂದು
ನಂದು ಅಪ್ಪಣ್ಣ ಪೇರು. ಸೊ ನಮ್ಮದು ಫೈಟಿಂಗ್ ಜಾಸ್ತಿ ಇತ್ತು, ಕಾಮಿಡಿ ಇತ್ತು.
ಓಕೆ ಓಕೆ,
ಅವ್ರನ್ನ ನಾನು ರೇಗ್ಸೋದು, ಅವ್ರು ನನ್ನ ರೇಗ್ಸೋದು. ಆಮೇಲೆ ಸಿಟ್ಟು ಮಾಡ್ಕೊಳ್ಳೋ ನಾನು ಏನೂ ಕೇರ್ ಮಾಡಲ್ಲ, ಅವ್ರು ನನ್ನ ತುಂಬ ಕೇರ್ ಮಾಡೋರು.
ನಾನು ಟ್ರಯಾಂಗಲ್ ಲವ್ ಸ್ಟೋರಿ ಅಂತ ಅನ್ಕೊಂಡಿದ್ದೆ ಇಷ್ಟೊತ್ತು, ನೀವು ಹೇಳೇ ಇಲ್ವಲ್ಲ ಅದನ್ನು.
ಅದು ಒಂದೊಂದು ಒಂದೊಂದು ಡಿಫ್ರೆಂಟ್ ಕಂಟೆಂಟ್ ಇರಲಿ ಅಂತ ನಾನು.
ಅದಕ್ಕೆ ನಮ್ಮ ಕಂಟೆಂಟ್ ಕೊಡಬಾರ್ದು ಅಂದ್ರೂ ಕೊಟ್ಟೇ ಇಲ್ಲ ಅದನ್ನ.
ಇವಾಗ ನೋಡಿ, ಇದ್ರಲ್ಲಿ ಇನ್ನೊಂದು ಕಂಟೆಂಟ್.
ನಾನು ಹಂಗೆ ಅನ್ಕೊಂಡೆ, ಅವಾಗ ಹಂಗೆ ಅನ್ಕೊಂಡೆ, ಪೇರೆ ಅಂತ ಅನ್ಕೊಂಡೆ, ಟ್ರಯಾಂಗಲ್ ಅಂತ
ಅಲ್ಲ, ಯಾರೋ
ಇಲ್ಲ,
ಅನ್ಕೊಂಡೆ.
ಯಾರೋ ಹೇಳಿದ್ರು ನಿಮ್ಮ ಡೈರೆಕ್ಟ್ರು ಉಪೇಂದ್ರ ಸರ್ ಥರ ಅಂತ. ಹಾಂ, ಒಂದು ರೀತಿ ಅದೇ ಅದೇ ರೀತಿ ಅಂತೆ, ಅದೇ ರೀತಿ ಅಂದೆ ನಾನು.
ಹಾ
ಯಾಕೆಂತ ಹೇಳಿದ್ರೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಗಿದ್ದು ಹಿಂಗೆ ಹಿಂಗೆಲ್ಲ ಇರುತ್ತೆ ಅಂತ. ದೆವ್ವದ ಜೊತೆ ಆ್ಯಕ್ಟ್ ಮಾಡೋದು, ಆಮೇಲೆ ಸ್ಮಶಾನದಲ್ಲಿ ಆ್ಯಕ್ಟ್ ಮಾಡೋದು, ಡೆಡ್ ಬಾಡಿ ಡೆಡ್ ಬಾಡಿ ಜೊತೆ ಆ್ಯಕ್ಟ್ ಮಾಡೋದು, ಆ ಸ್ಕೆಲಿಟನ್ ಜೊತೆ ಆ್ಯಕ್ಟ್ ಮಾಡೋದು, ಅದಕ್ಕೆ ಕನ್ವೆ ಮಾಡಬೇಕಲ್ಲ, ನಿಮ್ಗೆ ವಾಪಸ್ ಏನೋ ಮಾತಾಡಬೇಕು, ಅದು ಏನೋ ಮಾತಾಡಲ್ಲ ಸ್ಕೆಲಿಟನ್, ಡೆಡ್ ಬಾಡಿ ಏನು ಮಾತಾಡುತ್ತೆ?
ಸ್ಕೆಲಿಟನ್ ಜೊತೆ ಬಿಟ್ಬಿಟ್ಟಿದ್ದೆ ಅವ್ರನ್ನ.
ಹೌದು.
ನಾವೆಷ್ಟೇ ಕೂತ್ಕೊಂಡ್ರು ಏನೂ ಮಾತಾಡ್ತಾ ಇರಲಿಲ್ಲ.
ಅಂದ್ರೆ ಅದ್ರ ಜೊತೆಗೆ ಮಿಂಗಲ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಲ್ಕೊಂಡು ಫಸ್ಟು
ಮಲ್ಕೊಂಡೆಲ್ಲ ಮಾಡೋಕ್ಕಾಗುತ್ತಾ?
ಅಂದ್ರೆ ನೈಟ್ ಹೊತ್ತು ನಾರ್ಮಲ್ ಸರ್ ಆ ಪಕ್ಕದಲ್ಲೇ ಮಲಗಿಸ್ಕೊಂಡು ಡೇ ಅಂಡ್ ನೈಟ್ ಪ್ರಾಕ್ಟೀಸ್ ಮಾಡ್ತಾ ಮಾತಾಡೋದಕ್ಕೆ ಆ ಥರ ಹೇಳಿ ನೀವು.
ಪಕ್ಕದಲ್ಲೇ ಪಕ್ಕದಲ್ಲೇ ಮಲ್ಸ್ ಮಲ್ಕೊಂಡ್ರೆ ಚಳಿ ಜ್ವರ ಬಂದ್ಬಿಡ್ತದೆ ನೆಕ್ಸ್ಟ್ ದಿನ.
ಬಿಟ್ಟಿದ್ರೆ.
ಅಲ್ಲ, ಅದು ಗಂಡ ಹೆಣ್ಣ ಅಂತ ಗೊತ್ತಿತ್ತಾ ಹೇಗೆ ಅಂತ?
ಇಲ್ಲ, ಗಂಡೆ ಗಂಡೆ ಡೆಡ್ ಬಾಡಿ,
ಹೌದಾ?
ಡೆಡ್ ಬಾಡಿ ಗಂಡೆ ಅದು.
ಓಕೆ ಓಕೆ, ಭಯ.
ಇಲ್ಲ, ಬಾಡಿ ನೋಡೋದ್ ಬೇಕಾದ್ರೆ ನಾವು ಕರ್ಕೊಂಡು ಹೋಗಿದ್ದೆ ಅವ್ರನ್ನ, ಬಿಟ್ಬಿಟ್ಟಿದ್ದೆ ಅಲ್ಲಿ. ಇವರು ಇಲ್ಲ, ಓಡ್ಬಿಟ್ಟಿದ್ರು.
ಬೇಗ ಮುಗಿಸ್ಬಿಡಿ ಸೀನ ಅಂದೆ.
ಓಕೆ,
ಒಂದು ಸುಮಾರು ಒಂದು ಏಳು ಅಡಿ ಇದೆ ಅದು ಡೆಡ್ ಬಾಡಿ.
ಏಳು ಅಡಿ ಹೈಟ್.
ಅದು ಪಾಪ ಸತ್ ಮೇಲೂ ನೆಮ್ಮದಿಲ್ಲ ಡೆಡ್ ಬಾಡಿ.
ಅಲ್ಲ, ಅದು ಎರಡು ಡೆಡ್ ಬಾಡಿ ಇತ್ತು. ಒಂದು ಒಂದು ಸ್ಕಿನ್ ಔಟ್ ಆಗ್ಬಿಟ್ಟಿತ್ತು, ಇನ್ನೊಂದು ಸ್ಕಿನ್ ಔಟ್ ಆಗಿರಲಿಲ್ಲ. ನಾನು ಫ್ರೆಶ್ ಆಗಿರ್ಬೇಕು ಅಂತಿತ್ತು.
ಹೆಂಗ್ ಹೇಳ್ತಾರೆ, ಚಿಕನ್ ಹೇಳ್ದಂಗೆ ಹೇಳ್ತಾರೆ, ಸ್ಕಿನ್ ಔಟ್ ಸ್ಕಿನ್.
ಹಾ, ಇನ್ನು ನಮ್ಗೆ ಹೆಂಗಿರ್ಬೇಡ ಹೇಳಿ ನೀವೇ. ಆ ಡೆಡ್ ಬಾಡಿ ಪಾಪ ಇಲ್ಲಿ ಇಲ್ಲ ಇಲ್ಲ ಇಲ್ಲಿ ಮೊದಲಿದ್ದಿದ್ದು ಇಲ್ಲಿ ಕೆ ಆರ್ ಮಾರ್ಕೆಟ್ ಹತ್ರ.
ಜುಪಿಟರ್ ಕಾಲೇಜ್.
ಆ ಡೆಡ್ ಬಾಡಿ ಅಲ್ಲಿಂದ ನೆಲಮಂಗ್ಲ ಹೋಗಿದೆ, ನೆಲಮಂಗ್ಲದಿಂದ ಜುಪಿಟರ್ ಕಾಲೇಜ್ ಹೋಗಿದೆ, ಜುಪಿಟರ್ ಕಾಲೇಜಿಂದ ನಮ್ಮ ಜೊತೆ ಆ್ಯಕ್ಟ್ ಮಾಡಿದೆ. ಅದು ಟ್ರಾವೆಲ್ ಡೆಡ್ ಬಾಡಿ
ಅವ್ರು ಬ ಅವ್ರು ಬದುಕ್ ಬಂದಿರ್ತಾರೆ ಬಿಡ್ರಿ, ಮತ್ತೆ ನಮ್ಮ ಜೊತೆ ಕೂತ್ಕೊಂಡು ನೋಡಿರ್ತಾರ ಅವರು.
ಹೌದು, ಹೇಳಕ್ಕಾಗಲ್ಲ, ಎಲ್ಲಿದ್ದಾರೋ ಇಲ್ಲ ಎಲ್ಲ ಕುತ್ಕೊಂಡು ನೋಡ್ತಿರ್ತಾರೆ.
ಇರ್ಬೋದು ಹಂಗೆ.
ಮೇಡಮ್ ಹೇಳಿ ನೀವು, ಸೊ ನಿಮ್ಗೆ ಈ ಈ ಸೆಲಿಟನ್ಸ್ ಎಲ್ಲ ಭಯ ಏನಿಲ್ವಾ ನಿಮ್ಗೆ ಆ ಥರ?
ಇಲ್ಲ, ನನಗೆ ಆ ಥರ ಏನಿಲ್ಲ. ಆ್ಯಕ್ಚುಲಿ ಜುಪಿಟರ್ ಕಾಲೇಜ್ನಲ್ಲಿ ಫಸ್ಟ್ ಅದು ಡೆಡ್ ಬಾಡಿ ನೋಡೋಕೆ ಹೋದಾಗ ನಾನು ಡೈರೆಕ್ಟ್ರ್ ಇಬ್ಬರೇ ಫಸ್ಟ್ ಹೋಗಿದ್ದು ನೋಡೋದಕ್ಕೆ.
ಹಾ,
ಬೇರೆ ಯಾರೂ ಬರಲಿಲ್ಲ ಮೇಲೆ.
ನೀವೇ ಹೋಗಿದ್ರಾ?
ಅಲ್ಲ, ನಾನು ಹೇಳೋದು ನಂದು ಅವ್ರದ್ದು ಮೆಂಟಾಲಿಟಿ ಸ್ವಲ್ಪ ಒಂದೇ ಥರ ಅಂತ.
ಓಕೆ.
ಇದ್ವಿ, ಆಲ್ಮೋಸ್ಟ್ ಅಂತಲೇ ಇದ್ವಿ.
ಹಾ,
ಫಸ್ಟ್ ಇವ್ರು ಶೂಟ್ ಮಾಡೋಕ್ಕೆ ಮುಂಚೆ ನಾವು ಮೊಬೈಲೆಲ್ಲ ಶೂಟ್ ಮಾಡ್ಕೊಂಡ್ವಿ, ಮನೇಲಿ ತೋರ್ಸೋದಕ್ಕೆ ಬೇಕಾಗುತ್ತೆ ಅಂತ, ಈ ಥರ ಮಾಡಿದ್ದೀವಿ ಅಂತ. ಆ, ಭಯ ಅಂತ ಏನಿಲ್ಲ. ಸೊ ಇಂಟ್ರೆಸ್ಟ್ ಇರೋದ್ರಿಂದ ಅದೆಲ್ಲ ಏನು ಅಷ್ಟು ಮ್ಯಾಟ್ರ್ ಅನ್ಸಲ್ಲ.
ಅಲ್ಲ, ನೀವೇನಾದ್ರು ಬಯಾಲಜಿ ಟೀಚರಾ ಅಂತ ಏನಾದ್ರು ಲೆಕ್ಚರರ್ ಟೀಚರಾ ನೀವು?
ಇಲ್ಲ ಇಲ್ಲ ಇಲ್ಲ
ಟೀಚರ್ ಥರ ಅವರು.
ಇಲ್ಲ.
ಅಷ್ಟು ಧೈರ್ಯ ಬರಲ್ಲ ಹೆಣ್ಮಕ್ಳು, ಭಯ ಬೀಳ್ತಾರೆ ಅಂತ ಕೇಳಿದೀವಿ. ನೀವು ಹಂಗಲ್ಲ ಕಂಪ್ಲೀಟ್
ಸರ್, ಇವಾಗ ಏನಿದೆ ನಿಮಗೆ ಲೈಫಲ್ಲಿ? ನಾನು ಅದೊಂದೊಂದು ಅದೊಂದು ತಿಳ್ಕೊಂಬಿಟ್ಟಿದ್ದೀನಿ. ಇವಾಗ ಏನು ಆಫ್ಟರ್ ಡೆತ್ what, ಇವಾಗ ಮದುವೆ, ಲವ್, ಇದೆಲ್ಲ ಏನು? ಅದಕ್ಕೆ ನಾವೇನು ಥಿಂಕ್ ಮಾಡ್ತಾ ಇರ್ತೀವಿ ಯೂಶ್ವಲಿ, ಏನಿದೆ
ಆಧ್ಯಾತ್ಮ ಮೇಡಮ್, ಫುಲ್ಲು ಆಧ್ಯಾತ್ಮ.
ಆಧ್ಯಾತ್ಮ ಆಧ್ಯಾತ್ಮಕ್ಕಿಂತ ಮೇಲೆ ಅದು ಆಕ್ಚುಲಿ,
ಏನಿದೆ
ಅದಕ್ಕಿಂತ ಮೇಲೆ ಅಂತಾನೆ ಹೇಳ್ಬೋದು.
ಅಲ್ಲ,
ಹೌದು,
ಅದೊಂದು ಮೇಲೆ ಅದು ಆಫ್ಟರ್.
ಆ್ಯಕ್ಚುಲಿ ನನಗೆ ಮದುವೆ ಆಗಿದೆಯಲ್ಲ, ನನಗೆ ಆ ಭಯ ಇಲ್ಲ. ಇವ್ರಿಬ್ರಿಗೆಲ್ಲ ಮದುವೆ ಆಗಿಲ್ಲ, ಸೊ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಈಗಲೇ ಬಂದ್ಬಿಟ್ಟಿದೆ.
ನಮಗ ಐಡಿಯಾನೂ ಇಲ್ಲ. ಮದುವೆ, ಲವ್, ಇದು ಇದೆಲ್ಲ ಏನು ನಮ್ಗೆ ಇದೆ ಇಲ್ಲ. ಅದಕ್ಕಿಂತ ಏನು ನೆಕ್ಸ್ಟ್ ಏನು ಏನು ಆಫ್ಟರ್ ಮ್ಯಾರೇಜ್ ಏನು, ಆಫ್ಟರ್ ಮದುವೆ ಏನಿರತ್ತೆ ಏನಿರಲ್ಲ, ಇದೆಲ್ಲ ಲೈಫ್ ಅಂತ.
ನೀವು ಆಫ್ಟರ್ ಡೆತ್ ಯೋಚನೆ ಮಾಡ್ತಿದ್ದೀರ, ಮದ್ವೆ ಬಗ್ಗೆ ಬಿಡಿ.
ಅದೇ ಏನ್ ಏನ್ ಅದೇ ಹೇಳ್ತಾರ ನಾನು, ಆಫ್ಟರ್ ಡೆತ್ ಏನು.
ಕೇರ್ಲೆಸ್ ಮೇಡಮ್.
ತುಂಬಾ ಆಲ್ರೆಡಿ ಅಲ್ಲಿ ಇದ್ದೀರಾ ನೀವು.
ಹೌದು,
ಅದೇ ಆಫ್ಟರ್ ಡೆತ್ ಏನು ನೋಡಿ, ನಿಮಗೆ ಆ ಡೆಡ್ ಬಾಡಿ ನೋಡಿದ್ರೆ ಅರ್ಥ ಆಯ್ತು ಏನಿಲ್ಲ ಲೈಫ್. ಇವಾಗಿದ್ದವ್ರು ನಾಳೆ ಇರಲ್ಲ. ಜಸ್ಟ್ ಈಗಿನ ಜ ಈಗಿನ ನಿಮಿಷಕ್ಕೆ ನಾನು ಥಿಂಕ್ ಮಾಡ್ತೀನಿ ಅಷ್ಟೇ, ಫ್ಯೂಚರ್ ಥಿಂಕ್ ಮಾಡಲ್ಲ.
ಅದಕ್ಕೆ ಅವ್ರು ಹೇಳಿದ್ದು ಉಪೇಂದ್ರ ಅವ್ರ ಥರ.
ಸತ್ಯ. ನಾನು ಪ್ರಾಮಿಸ್ ಕೇಳೋದು ಒಂದು ಇಬ್ಬರು ಮೂರು ಜನ.
ಓಕೆ.
ಆಮೇಲೆ ಮೇಡಮ್ಮು ಮದುವೆ, ಮಕ್ಕಳು, ಸ್ಕೂಲು, ಫ್ಯಾಮಿಲಿ, ಅದು ದಿನಸಿ ತೊಗೊಂಬರೋದು ಅವೆಲ್ಲ ಏನೂ ಗೊತ್ತಿಲ್ಲ ಮೇಡಮ್ಗೆ. ಬರೀ ಸಿನಿಮಾ, ಡೆಡ್ ಬಾಡಿ, ಸ್ಮಶಾನ, ಊತಾಕು ಕಿತಾಕು, ಆಮೇಲೆ ಆ ಬೋನಲ್ಲಿ ಎಷ್ಟಿತ್ತು, ಇಲ್ಲೆಷ್ಟಿತ್ತು, ಮೇಲಲ್ಲಿ ಸ್ಕೆಲಿಟನ್ ಇಷ್ಟು ಮೂಳೆಗಳಿದೆ, ಹೆಣ್ಣು ಸ್ಕೆಲಿಟನ್ ಇಷ್ಟಿದೆ, ಬರೀ ಇದೆ ನಮಗೆ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ನಮಗೆ ಸೆಟ್ಟಲ್ಲಿ. ಬರೀ ಇದೆ, ಒಂದು ಮೂರು ತಿಂಗಳು ಇದೆ ನಮಗೆ.
ನಾನು ಗರುಡ ಪುರಾಣ ಓದ್ಬಿಟ್ಟು ನಾನು ಅದನ್ನೇ ಹೇಳ್ದೆ, ನನ್ನ ಟೀಸರಲ್ಲಿ ಅದರದ್ದೇ ಆದ ಒಂದು ಇದನ್ನೇ ಹೇಳಿ ಭಟ್ರು ಕೊಟ್ಟರು ವಾಯ್ಸು. ನಾನು ಕುತ್ಕೊಂಡು ಅದೇ ಎನಿವೇಸ್ ಗರುಡ ಪುರಾಣ ಓದ್ತಾ ಇರ್ತೀನಿ, ಅದರಿಂದ ಎತ್ಕೊಂಬಿಟ್ಟು ಇದೇ ಥರ ಬರಲಿ ಸರ್ ಹಿಂಗೆ ಅಂತ ಯಾವ್ದು ಭಟ್ರು ಹೇಳ್ತಾ ಇದ್ದಿದ್ದು ಕಾಮಿಡಿ ತಗೊಂಬಂದು ಈ ಥರ ಇದನ್ನು ಮಾಡ್ಸಿದ್ದೀರಾ ಅಂತ.
ಓಕೆ ಮೇಡಮ್, ನಿಮ್ಗೇನಾದ್ರು ಅಕಸ್ಮಾತ್ ಸ್ಕೆಲಿಟನ್ ಕೊಟ್ಟಿದ್ರೆ ಪ್ರಾಕ್ಟೀಸ್ ಮಾಡಿ ಅಂದ್ಬಿಟ್ಟು ಏನ್ ಮಾಡ್ತಿದ್ರು?
ನಾನು ಮಾಡ್ತಾ ಇದ್ದೆ.
ಮಾಡ್ತಾ ಇದ್ರಾ? ಓ ಓಕೆ. ಎಲ್ಲ ಹೌದಾ?
ನಂಗೂ ಸ್ವಲ್ಪ ಅವ್ರ ಥರ ಇಂಟ್ರೆಸ್ಟು.
ನಿಮ್ಗೂ ಇಂಟ್ರೆಸ್ಟಾ? ಅವ್ರನ್ನ ಕರ್ಕೊಂಡು ಹೋಗ್ಬಿಡಿ ನೆಕ್ಸ್ಟ್ ಟೈಮ್ ಸ್ಕೆಲಿಟನ್.
ನಾವು ಅದೇ ಹೇಳದ್ನಲ್ಲ, ನನ್ ನನಗೆ ಈ ಥರ ಟೀ ಇದ್ರೆ ಖಂಡಿತ ಕರ್ಕೊಂಡು.
ನಮ್ಮ ಸಿನಿಮಾದಲ್ಲಿ lady producer, heroine, lady director,
ತುಂಬ ಲೇಡೀಸ್ ಹಾವಳಿ ಜಾಸ್ತಿ.
costume costume ಲೇಡಿ, ಎಲ್ಲ ಲೇಡೀಸೇ.
ಆಲ್ರೆಡಿ
ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಪ್ರೂವ್ ಮಾಡ್ಬಿಟ್ರು.
ಹಾಂ
ಯೂಶಲಿ ನೋಡಿ ನಿಮ್ಗೆ ಆಕ್ಚುಲಿ ಜಡೆ ಸೇರಲ್ಲ ಅಂತಾರೆ, ಇಲ್ಲಿ ನೋಡಿ ಇಲ್ಲಿ
ಭಟ್ರು ಸರ್
ಸೇರಿದ್ರೆ ಹಿಂಗೆ.
ಎಲ್ಲ
ಹಿಂಗೆ.
ಮೂರು ಮೂರು ಜನ, ಇನ್ನ ಪಾತ್ರಗಳಲ್ಲಿ ಒಂದು ಐದು ಜನ.
ಜಡೆಗಳು ಸೇರುತ್ತೆ.
ನಮ್ಮ ತಾಯಿ ಕ್ಯಾರೆಕ್ಟರ್ ಲೇಡಿ ಅಶ್ವಿನಿ ಅಂತ ಇದ್ದಾರೆ, ಅವರು ಲೇಡಿ,
ಓಕೆ. ಅಲ್ಲ, ತಾಯಿ ಕರೆಕ್ಟ್ ಲೇಡಿನೇ ಆಗ್ಬೇಕು ಸರ್.
ಅವರು ಸೂಪರ್ ಲೇಡಿ. ನಮ್ಮ ತಾಯಿ ನಮ್ಮ ತಾಯಿ ಸೂಪರ್ ಲೇಡಿ ಅಂತ ಹೇಳ್ತಿರೋದು ಹಂಗೆ.
ಓಕೆ ಓಕೆ, ಹಾಗಾದ್ರೆ ಓಕೆ, ನೀವೊಬ್ಬರೇ ಹಾಗಾದ್ರೆ ಇಷ್ಟು ಮಧ್ಯದಲ್ಲಿ ಸಿಗಾಕೊಂಡು.
ಇಲ್ಲ ಅಪ್ಪಣ್ಣ
ನಾನು, ಅಪ್ಪಣ್ಣ, ನಮ್ಮ ಬಾಲು ಸರ್.
ಅಪ್ಪಣ್ಣ.
ಬಾಲ ಸರ್. ಓಕೆ
ಬಾಲು ಸರ್ ನಂದು ಕಮ್ಮಿ ಇತ್ತು ಕಾಂಬಿನೇಷನು, ನಾನೇ ಸಿಗಾಕೊಂಡಿರೋದು.
ಓಕೆ. ಅಂದ್ರೆ ಈ ಸಿನಿಮಾದಲ್ಲಿ ಲೆಕ್ಚರರ್ ಸ್ಟೂಡೆಂಟ್ಸ್ ಆ ಥರ ಏನಿಲ್ವಾ ಕಾಂಬಿನೇಷನ್?
ಇಲ್ಲ, ಆ ಥರ ಇಲ್ಲ.
ಆ ಥರ ಕಮ್ಮಿ. ಅದೇ ನಿಮ್ಗೆ ಹೇಳದ್ನಲ್ಲ ಎಲ್ಲನೂ ಇದೆ.
ಸ್ಟೈಲಿಶ್ ಲೆಕ್ಚರರ್ ಅಂದ್ರೆ ಆಬ್ವಿಯಸ್ಲಿ ಅಲ್ಲಿ ತಂದ್ಬಿಡ್ತಾರೆ ಸ್ಟೂಡೆಂಟ್ಸ್ ಅಟ್ರಾಕ್ಷನ್, ಕ್ರಶ್ ಅದಕ್ಕೆ.
ಆ ಥರ ಹೇಳಿದೆ ನಿಮ್ಗೆ ಲವ್ ಕಮ್ಮಿ, ಅದೆಲ್ಲ ನಾನು ಇಂಟ್ರೆಸ್ಟೇ ಕೊಡಲ್ಲ, ಲವ್ ಮೇಲೆ ಜಾಸ್ತಿ ಅಂತ.
ಓಕೆ, ಅದೇ ಹೇಳೋದು ಆಧ್ಯಾತ್ಮದ ಒಲವು ಜಾಸ್ತಿ.
ಯಾ ಅದೇ ಆ
ನಾನು ಆಗ್ಲೇ ಹೇಳಿದ್ನಲ್ಲ, ಚಿಕ್ಕ ಪುಟ್ಟ ರೊಮ್ಯಾನ್ಸ್ ಅಷ್ಟೇ, ಬರೀ ಚಿಕ್ಕ ಪುಟ್ಟ ರೊಮ್ಯಾನ್ಸ್, ಎಲ್ಲ
ಹಾ ಹಾ
ಅದು ಫೀಲ್ ಆಗ್ತ ಫೀಲ್ ಹಾಕ್ಬಿಡ್ತಾರಲ್ಲ ಹೀರೋಯಿನ್ ಜೊತೆ ಒಂದ್ ರೊಮ್ಯಾನ್ಸ್ ಇಲ್ಲ ಅಂದ್ಬಿಟ್ಟು ಒಂದ್ ಸೀನ್ ಸುಮ್ಮನೆ
ಸ್ಕೆಲಿಟನ್ನೇ. ಅದು ಕೇಳಿ ಯಾವ ಥರ ರೊಮ್ಯಾನ್ಸ್ ಅಂತ ಹಸ್ಕೊಂಡಿರ್ತೀನಿ, ಅವಳು ಬಂದು ಪ್ರೀತಿಯಿಂದ ಊಟ ಮಾಡ್ತಾಳೆ, ಅದೇ ರೊಮ್ಯಾನ್ಸ್ ಅಷ್ಟೇ, ಅದು ರೊಮ್ಯಾನ್ಸ್.
ಅದು ರೊಮ್ಯಾನ್ಸ್. ಅದನ್ನ ಹಂಗೆಲ್ಲ ಊಟ ಮಾಡ್ಸೋದು ಅಂತೀವಿ ಅಷ್ಟೇ.
ಹ್ಮ್, ಪ್ರೀತಿಯಿಂದ ಊಟ ಮಾಡಿ
ಅವ್ರು ಅದೇ ಫೀಲ್ ಆಗ್ಬಿಡ್ತಾರೆ ಅಂತ ಅದೊಂದು ಚಿಕ್ಕ ಒಂದು ಸೀನ್.
ಅದು ಫೀಲ್ ಆಗ್ತೀರಂತ ಇಟ್ಟಿರೋದು ಸಿನಿಮಾ ಅಂತ
ಆ ಇಲ್ಲ
ಸಿನಿಮಾ ಅದನ್ನೇ ಹೇಳ್ತಿರೋದು ನಿಮ್ಗೆ ನಾನು, ಹಂಗೆ ಇಟ್ಟಿರೋದು.
ನಿಮ್ಗೋಸ್ಕರ ನೋಡಿ ಎಷ್ಟು.
ಕೇಳ್ಬಿಟ್ಟು ಇಟ್ಸ್ಕೊಂಡಿರೋದು ಅದು ಸೀನು.
ಓ, ಇದು
ಅಲ್ಲ, ನಿಜವಾಗ್ಲೂ ಒಂದು ರೊಮ್ಯಾನ್ಸ್
ನಾವು ಒಂದು ಒಂದು ನಮಗೆ ಏನು ರೊಮ್ಯಾನ್ಸೇ ಇಲ್ಲ ಹೀರೋಯಿನ್ಸ್
ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಇಲ್ಲ.
ಅದಕ್ಕೆ ಅವ್ರು ಊಟ ಮಾಡ್ಸಕ್ ಇಟ್ಟಿರೋದು.
ಜೊತೆ ಅಂತ.
ಸೆಟ್ಟಿಗೆ ಬಂದಾಗೆಲ್ಲ ಕೇಳ್ತಿದ್ದೆ ಸರ್ ಇದ್ರಲ್ಲಿ, ಮೇಡಮ್ ಇವತ್ತು ಇವತ್ತೇನು ಮೇಡಮ್,
ಅದಕ್ಕೆ ರೊಮ್ಯಾನ್ಸ್ ಬೇಕಾ ಇರಿ ಅಂದ್ಬಿಟ್ಟು ಅಲ್ಲೇ ಪ್ಲಾನ್ ಮಾಡಿ ಅದು ಮಾಡ್ಸಿದ್ರು.
ಇವತ್ತೇನು ಸೀನ್ ಅಂತ ಕೇಳ್ತಿದ್ದೆ. ಅಲ್ಲ, ಅದೇ ಬೋನ್ ಜೊತೆ ಇರೋದು, ಮಾಮೂಲಿ ಸ್ಕೆಲಿಟನ್ ತೆಗೆಯೋದು, ಹೋಗೋದು, ಸ್ಮಶಾನಕ್ಕೆ ಹೋಗೋದು, ಡೆಡ್ ಬಾಡಿ ಜೊತೆ ಶೂಟ್ ಮಾಡೋದು ಅಲ್ಲ ಮೇಡಮ್, ಏನು ರೊಮ್ಯಾನ್ಸ್ ಗಿಮ್ಯಾನ್ಸ್ ಏನಿಲ್ವಾ ಹೀರೋಗೆ? ಅಟ್ಲೀಸ್ಟ್ ಒಂದು ಮುತ್ತು ಕೊಡೋದು ಪ್ರೀತಿಯಿಂದ ಗರ್ಲ್ ಫ್ರೆಂಡ್ಗೆ, ಅವೆಲ್ಲ ಏನು ಇಲ್ವಾ?
ಅದೇ ತುತ್ತು ಕೊಡೋದು ಇಳಿಸ್ಬಿಟ್ರು ಅಂತ.
ಕೊಡ್ಸಿದ್ರು, ಒಂದು ಮುತ್ತು ಕೊಡ್ಸಿದ್ರು.
ಆ, ತುತ್ತು ಮುತ್ತಲ್ಲ.
ತುತ್ತು
ತುತ್ತು
ಅಲ್ಲ, ತುತ್ತು ಕೊಡ್ಸಿದ್ರು, ಮುತ್ತು
ತುತ್ತು
ಮುತ್ತು ಅದು
ಕೊಡ್ಸಿದ್ರು
ಮುತ್ತು ಕೊಡ್ಸಿದ್ರು,
ಒಂದೇ ಸೀನ್ ಅಲ್ಲ ಅಷ್ಟೇ, ಅದೇ ಲಾಸ್ಟ್.
ಇನ್ ಪ್ರೊಡ್ಯೂಸರ್ಗಳಂದ್ರೆ ಅವರು ಹಾಗೇನೆ, ಇನ್ ಹೆಂಗ್ ಮಾಡ್ತೀರಾ
ಅಷ್ಟೇ.
ಅವ್ರ ಅವ್ರ ಸೇಮ್ ನಂತರನೇ ಅವರು ಏ ಲವ್ ಎಲ್ಲ ಬಿಡೋದೇನಿರುತ್ತೆ ಅಂತಾರ ಅವರು.
ನೀವು? ಅದೇ.
ಆ್ಯಕ್ಚುಲಿ ಎಲ್ಲ ಅವಾಗಿಂದ ಲವ್ ಫಿಲ್ಮ್ಗಳನ್ನೆಲ್ಲ ಲವ್ ಸ್ಟೋರಿಗಳು ನೋಡಿ ನೋಡಿ ಒಂಥರ ಬೋರ್ ಆಗಿಬಿಟ್ಟಿದೆ ಇವಾಗ.
ಓಕೆ,
ಜನರಿಗೂ ಅಷ್ಟು ಕಂಟೆಂಟ್ ಇಷ್ಟ ಆಗಲ್ಲ. ಸ್ವಲ್ಪ ಹೊಸ್ದಾಗಿ ಏನಾದ್ರು ಇರಲಿ ಅಂತ ಅಂದ್ಬಿಟ್ಟು.
ಅದಕ್ಕೆ ಈಗ ಸ್ಮಶಾನಕ್ಕೆ ಹೋಗಿ ಎಣ ಕೇಳೋದು ಪ್ರಯತ್ನ ಮಾಡ್ತಾ ಇದ್ದೀರಾ.
ನಾನು ಮೇಡಮ್ ಮೇಡ ಮೇಡಮ್ಗೆ ಒಂದು ಎರಡು ಮೂರು ಸಲ ಹೇಳಿದೆ, ಮೇಡಮ್ ಈ ಸಿನಿಮಾ ನೋಡಿ ಲವ್ ಸ್ಟೋರಿ ಚೆನ್ನಾಗಿದೆ ಅಂತ. ಏನು ರಿಯಾಕ್ಟೇ ಮಾಡ್ತಿರಲಿಲ್ಲ. ಹಾರರ್ ಸಿನಿಮಾ ಕೇಳಿದ ತಕ್ಷಣ ಹೌದಾ, ಎಲ್ಲಿದೆ ಅದು, ಎಲ್ಲಿದೆ, ನೆಟ್ಫ್ಲಿಕ್ಸಲ್ಲಿ ಇದೆಯಾ, ಎಲ್ಲಿದೆ, ಅಮೆಜಾನ್ ಇದೆಯಾ, ಓ ಮೇಡಮು ಮೇಡಮ್ ಥರನೇ ಅನ್ಕೊಂಡು ನಾನು ಸುಮ್ಮನೆ
ನಾನ್ ನೈಟ್ ಮೂರ್ ಗಂಟೆಲ್ಲ ಕುತ್ಕೊಂಡು ನೋಡ್ತೀವಿ ಆಫೀಸಲ್ಲಿ, ಏನ್ ಮಾಡ ಇಲ್ಲ ಇದೊಂದು ಸಿನಿಮಾ ಚೆನ್ನಾಗಿದೆ, ನಾನು ಅವರು ಕುತ್ಕೊಂಡು ಮೂರ್ ಗಂಟೆ ನಾಲ್ಕು ಗಂಟೆವರೆಗೂ ಹಾರರ್ ಸಿನಿಮಾ ನೋಡ್ತಾ ಇರ್ತೀವಿ.
ಮನೆಗೂ ಕಳ್ಸಿಲ್ಲ ಅವ್ರನ್ನ ಜಾಸ್ತಿ,
ನಾ ಅವ್ರ ಪ್ರೊಡ್ಯೂಸರ್ ಆಫೀಸ್ ಮಾಡಿದಾರೆ, ನಾವಿಬ್ರು ಆಫೀಸ್
ಅಲ್ಲೇ ಆಫೀಸ್.
ಅಲ್ಲೇ ಅಲ್ಲೇ ಅವರು ಕಂಪ್ಲೀಟ್ ಮೇಡಮು ಡೆಡಿಕೇಶನು.
ಸದ್ಯ ನಿಮ್ಮನ್ನೆಲ್ಲ ಕರ್ದಿಲ್ಲ ಅವರ ಸಿನಿಮಾ, ಅದು ಮೂರ್ ಗಂಟೆಯಲ್ಲಿ.
ಸರ್ ಓಡೋಗ್ತ ಅವ್ರು ನೀವಿರಲ್ಲ.
ಅಲ್ಲ, ನನ್ನ ನಮ್ಮ ಡೈರೆಕ್ಟಾಗಿ ಕರ್ಕೊಂಡು ಹೋಗೋರಲ್ಲ,
ಕರ್ಕೊಂಡು ಹೋಗೋರು
ಓ, ಡೈರೆಕ್ಟ್ ಆಗಿ ಅಲ್ಲೇ ಅಲ್ಲೇ ಕರ್ಕೊಂಡು ಹೋಗೋದು, ಸ್ಮಶಾನಕ್ಕೆ
ಅಲ್ಲಿ ಕರ್ಕೊಂಡು ಹೋಗೋರು.
ಆನ್ ಸ್ಪಾಟ್.
ಹಾ,
ಕರ್ಕೊಂಡು ಹೋಗೋ ನಿಮ್ಮನ್ನ, ಇನ್ ತೋರ್ಸೋದಿಲ್ಲ.
ಅವರು ಬಾಡಿ ನೋಡಿದ ತಕ್ಷಣ ಒಂದ್ ಸ್ವಲ್ಪ ಎರಡು ನಿಮಿಷ ಬಿಟ್ರೆ ಫೀವರ್ ಬಂದಿರೋದು ಅವ್ರಿಗೆ. ಅವ್ರು ನೋಡ್ತಾವ್ರೆ, ಮೇಡಮ್ ಮುಗಿಸಿ ಮೇಡಮ್ ಮುಗಿಸಿ ಮೇಡಮ್.
ಎಲ್ಲರೂ ಪೇರೆಂಟ್ಸು ಮಕ್ಕಳು ಎಲ್ಲಿಗಾರ ಹೋಗ್ಬೇಕಾದ್ರೆ ಎಲ್ಲಿಗೆ ಅಂತ ಕೇಳ್ತಾರೆ. ಅಂಗಡಿಗೆ ಹೋಗ್ತಾ ಇಲ್ಲ, ಮಾಲ್ಗೆ ಹೋಗ್ತಾ ಇದೀನಿ, ಇಲ್ಲ ಶಾಪಿಂಗ್ ಹೋಗ್ತಾ ಇದೀನಿ, ಇಲ್ಲ ಸಿನಿಮಾ ಹೋಗ್ತಾ ಇದೀನಿ ಅಂತಾರೆ. ನಮ್ಮಮ್ಮ ಕಾಲ್ ಮಾಡಿದಾಗ ಎಲ್ಲಿಗೆ ಹೋಗ್ತಾ ಇದೀಯ ಮಗನೇ ಅಂದ್ರೆ ಸ್ಮಶಾನಕ್ಕೆ ಹೋಗ್ತಾ ಇದ್ದೀನಿ, ನಡಿ ಮಾಡ್ತೀನಿ ಅಂತಿದೆ. ಹಂಗೆ ಕತೆ.
ಓಕೆ ಓಕೆ ಯಾ ಮೇಡಮ್, ಮತ್ತೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಏನಾದ್ರು ಕಂಟಿನ್ಯೂಟಿ ಏನಾದ್ರು ವೆಬ್ ಸೀರೀಸ್ ತರ ಮಾಡೋ ಪ್ಲಾನ್? ಈ ತರ ಸ್ಟೋರಿಗಳಿಗೆ ಆಕ್ಚುಲಿ ಕನೆಕ್ಟಿವಿಟಿ ಮಾಡ್ತಾರೆ, ಸೊ ಅದಕ್ಕೆ ಕೇಳಿದೆ.
ಆ್ಯಕ್ಚುಲಿ ಇತ್ತು plan, Apple cut part two ಮಾಡಬೇಕು ಅಂತಿತ್ತು.
hmm
ಸೊ ಇದ್ರದ್ದು ಒಂದು ಎಕ್ಸ್ಪೆರಿಮೆಂಟ್ ಸಿನಿಮಾ ಈ ಇದು ಯಾವ ರೀತಿ ತಗೊಳತ್ತೆ ಅಂತ ನೋಡಿಕೊಂಡು ನೆಕ್ಸ್ಟು ಕಂಟೆಂಟ್ ಆ್ಯಕ್ಚುಲಿ ಇನ್ನೊಂದು ಕಂಟೆಂಟ್ ರೆಡಿ ಇದೆ, ಮಾಡ್ಕೊಂಡಿದ್ದೀನಿ, ಇನ್ನೊಂದು ಎರಡು ಮೂರು ಕತೆಗಳಿದೆ. ಸೊ ಅದು ಬೇಸ್ಡ್ ಆನ್ ಸ್ವಲ್ಪ ಕಂಟೆಂಟ್ ಸಿನಿಮಾನೇ. ಸೊ ನೋಡೋಣ ಇದು ಯಾವ ರೀತಿ ಹೋಗುತ್ತೆ ಅಂತ ನೋಡಿಕೊಂಡು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಅಂಡ್ ಈ ತರ ಸ್ಟೋರಿನ ಕಂಪ್ಲೀಟ್ ಸೌತ್ ಇಂಡಿಯಾದಲ್ಲೇ ತಗೊಂತಾರೆ, ಜಾಸ್ತಿ ಇಷ್ಟಪಡ್ತಾರೆ.
ಹೌದು.
ಸೊ ಬೇರೆ ಲ್ಯಾಂಗ್ವೇಜ್ ಅಲ್ಲೂ ಮಾಡೋ ಪ್ಲಾನ್ ಇದೆಯಾ ಹೇಗೆ ಅಂತ, ಡಬ್ಬಿಂಗ್ ಆ ಥರ?
ಇಲ್ಲ ಇಲ್ಲ, ಈ ಈ ಸಿನಿಮಾ ಆ ಥರ ಅನ್ಕೊಂಡಿಲ್ಲ. ಬಟ್ ಆ್ಯಕ್ಚುಲಿ ಇದು ಕಂಟೆಂಟ್ ಆಗಿರೋದ್ರಿಂದ ಬೇರೆ ಕಡೆ ತಗೊಳ್ತಾರೆ ಅಂತ ಹೇಳ್ತಿದ್ರು. ಇಲ್ಲಿ ಸ್ವಲ್ಪ ಕಮ್ಮಿ ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ನಾನು ಅದು ಒಂದನ್ನೇ ಇಲ್ಲ, ಬಟ್ ಎಮೋಷನ್ ಕೆಲವೊಂದು ಎಮೋಷನನ್ನು ಆ್ಯಡ್ ಮಾಡಿದ್ದೀನಿ. ನಮ್ಮ ಕರ್ನಾಟಕದ ಜನ ಅದನ್ನು ತಗೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ. Because ತಾಯಿ ಮಗನ ಬಾಂಧವ್ಯನೂ ಇದೆ ಇದರಲ್ಲಿ. ಬರೀ ಕಂಟೆಂಟ್ ಹೋಗಿಲ್ಲ, ಒಂದು ಎಮೋಷನ್ ಕೂಡ ಇದೆ. ನಮ್ಮ ಕರ್ನಾಟಕ ಜನ ತಗೊಳ್ತಾರೆ ಅನ್ನೋ ಹೋಪ್ಸ್ ನನಗೆ ಖಂಡಿತ ಇದೆ.
ಓಕೆ, ಅಂಡ್ ನೀವು ಮುಂಚೆ ಏನ್ ಮಾಡ್ತಿದ್ರಿ ಮೇಡಮ್? ನಿಮ್ದು ಪರಿಚಯ ಏನು ಆಕ್ಚುಲಿ?
ನಾನು ಶಿವಮೊಗ್ಗದವಳು, ನಾನು ಅಮೃತ ಅಂದ್ಬಿಟ್ಟು ನನ್ನ ಹೆಸರು.
ಓಕೆ,
ಸೊ ನಾನು ಬಿ ಇ ಮಾಡಿದ್ದೀನಿ, ಕಂಪ್ಯೂಟರ್ ಸೈನ್ಸ್. ಸೊ ಮಾಡ್ಲಿಂಗ್ ಮಾಡ್ತಾಯಿದ್ದೆ. ಸೊ ಅದ್ರ ಥ್ರೂ ಇಂಟ್ರೆಸ್ಟ್ ಬಂತು ಮೂವಿಗೆ.
ಹೆಂಗ್ ಚಾನ್ಸ್ ಸಿಕ್ತು ಇದು ಆಕ್ಚುಲಿ?
ಇದು ನಮ್ಮ ಡಿ ಒ ಪಿ ಸರ್ ಕಡೆಯಿಂದ ಸಿಕ್ಕಿದ್ದು.
ಓಕೆ
ಅವರು ಮ್ಯಾಮ್ಗೆ ಫೋಟೋ ಕಳಿಸಿ ಮ್ಯಾಮ್ ಓಕೆ ಸೂಟ್ ಆಗ್ತಾರೆ ಅಂತ ಹೇಳಿ ಆಮೇಲೆ ಆಫೀಸ್ಗೆ ಕರೆದು ಮಾತುಕತೆ ಮಾಡಿ ಓಕೆ ಮಾಡಿರೋದು.
ಓಕೆ
ಒಂದು ಮೂವಿ ಆಗಿ ರಿಲೀಸ್ ಆಗಿದೆ. ಸೊ ತೆಲುಗುನೂ ಮಾಡಿದ್ದೀನಿ.
ಹಾಂ,
ಫಸ್ಟ್ ಕನ್ನಡ ಡೆಬ್ಯೂಟ್ ಮೂವಿ ಇಲ್ಲಿ Apple Cut ವ್ಯಾನ್ ರಿಲೀಸ್ ಆಗಿ.
ಯಾವುದು ಮ್ಯಾಮ್ ತೆಲುಗು ಸಿನಿಮಾ? ಓಕೆ ಓಕೆ ಸರ್, ನೀವು ಹೆಂಗೆ ಇವ್ರ ಕೈಲಿ ಸಿಗಾಕೊಂಡ್ರಿ?
ಸಿಕ್ಕಾಕೊಂಡೆ, ಒಳ್ಳೆ ರೀತಿಯಲ್ಲಿ ಸಿಕ್ಕಾಕೊಂಡೆ. ನಾನು ಗುರು ಸರ್ ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ ಎರಡನೇ ಸಲ ಸಿನಿಮಾಗೆ. ಅದಕ್ಕಿಂತ ಮುಂಚೆ ಮೊದಲ ಸಲ ಸಿನಿಮಾದಲ್ಲಿ ಯೋಗೇಶ್ ನಾರಾಯಣ್ ಪ್ರೊಡಕ್ಷನಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದೆ, ಆಫೀಸ್ ಬಾಯ್ ಕೆಲಸ ಮಾಡ್ತಿದ್ದೆ. ಯಾಕೆಂದರೆ ಸಿನಿಮಾ ಪ್ರೊಸೆಸ್ ಅಲ್ಲಿಂದಲೇ ಶುರು ಆಗಬೇಕು, ಕೆಳಗಡೆಯಿಂದನೇ ನಿಮಗೆ ತಿಳ್ಕೊಬೇಕು ಅಂದರೆ ಕಂಪ್ಲೀಟಾಗಿ ಅದರಿಂದ ತಿಳ್ಕೊಬೇಕು, ಇಲ್ಲಾಂದರೆ ಅರ್ಧಂಬರ್ಧ ತಿಳ್ಕೊಬಾರ್ದು. ಹಾಗಾಗಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿಕೊಂಡು, ಎರಡನೇ ಸಲ ಸಿನಿಮಾದಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿಕೊಂಡು, ಹಾಗೆ ಚಿಕ್ಕ ಪುಟ್ಟ ಪಾತ್ರ ಮಾಡಿಕೊಂಡು ಬಂದೆ. ಮೇಡಮ್ ಒಂದೆರಡು ಸಲ ಸಿಕ್ಕಿದಾಗ ಹೇಳಿದರು, ಒಂದು ಕತೆ ಇದೆ ಕೇಳಿ ಅಂತ. ಕತೆ ಇದೆ ಅಂತ ಹೇಳಿದಾಗ ಹಾಂ, ಒಬ್ಬ ಹೀರೋಗೆ ಒಂದೆರಡು ಫೈಟು, ಒಂದೆರಡು ಸಾಂಗು, ಆ ವಿಲನ್ ಜೊತೆ ಫೈಟ್ ಇರುತ್ತೆ, ಆ ಸೆಂಟಿಮೆಂಟ್ ಇರುತ್ತೆ, ಈ ಥರ ನಾನು ಅಂದ್ಕೊಂಡೆ. ಅದೆಲ್ಲ ವೇಸ್ಟ್ ಆಗೋಯ್ತು. ಅದರಿಂದ ಈಚೆಗೇ ಕರ್ಕೊಂಬಂದು ಈ ಥರ ಹೇಳಿದ್ರು. ಆಮೇಲೆ ಪ್ರೊಡ್ಯೂಸರ್ ಮೇಡಮ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಕತೆ ಹೇಳಿದಾಗ ನಾನೇ ಹೀರೋ ಅಂತ ಹೇಳಿರಲಿಲ್ಲ, ಸುಮ್ಮನೆ ಕತೆ ಹೇಳಿದ್ರು. ನನಗೆ ಡೌಟ್ ಬಂತು, ಚಿಕ್ಕ ಪಾತ್ರ ಹೇಳ ಪಾತ್ರ ಹೇಳ್ತಾರೆ ಆಲ್ಮೋಸ್ಟ್ ಡೈರೆಕ್ಟರ್ಸ್ ಎಲ್ಲ ಒಂದು ನಿಂದೇನು ಪಾತ್ರ ಅಂತ ಹೇಳ್ತಾರೆ, ಬಟ್ ಇದು ಕಂಪ್ಲೀಟಾಗಿ ಹೇಳಿದಾಗ ಡೌಟ್ ಬಂತು. ಆಮೇಲೆ ಹೇಳಿದ್ರು, ಇಲ್ಲ ಈ ಸಿನಿಮಾಗೆ ನೀವೇ ಹೀರೋ ಅಂತ ಹೇಳಿದ್ರು. ಇಬ್ಬರು ಮೇಡಮ್ ಆಗಲೇ ನಮ್ಮ ಡೈರೆಕ್ಟರ್ಲಿ ಡಿಸ್ಕಸ್ ಮಾಡಿ ಹೀರೋ ನೀವೇ ಅಂತ ಹೇಳಿದ್ರು. ನಾನು ಅವಾಗ ಕೇಳಿದೆ ಪಕ್ಕನಾ ಅಂತ. ಯಾಕೆಂದರೆ ತುಂಬ ಜನ ಹೀರೋ ಮಾಡ್ತೀನಿ ಹೀರೋ ಮಾಡ್ತೀನಿ ಹೀರೋ ಮಾಡ್ತೀನಿ ಅಂತ ಬರೀ ಆ ಪ್ರೀತಿ ಕೊಡ್ತಾರೆ, ಆಮೇಲೆ ಹಂಗೆ ಕಿತ್ಕೊಂಡ್ಬಿಡ್ತಾರೆ. ಆಮೇಲೆ ನನಗೆ ಅಷ್ಟು ಇದಾಗಲಿಲ್ಲ, ಖುಷಿ ಆಗಲಿಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲರೂ ಎಲ್ಲರ ಥರನೂ ಇದೇ ಪ್ರೊಸೆಸಲ್ಲೇ ಹೋಗುತ್ತಲ್ಲ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಇಲ್ಲ ಹೀರೋ ನೀವೇ ಅಂತ ಹೇಳಿ ಪ್ರೊಡ್ಯೂಸರ್ ಹತ್ರ ಮಾತಾಡಿಸಿ ಹಿಂಗೆಲ್ಲ ಇದೆ, ಹಿಂಗೆ ಮಾಡೋಣ, ಅದಕ್ಕೆ ಡೆಡಿಕೇಶನ್ ಆಗಿ ಏನೇನು ಬೇಕು ತಯಾರಿಗಳು ತೊಗೊಂಡು ನನ್ನ ಬಾಡಿ ಕಟ್ ಡೌನ್ ಮಾಡಿ, ಪ್ರೊಫೆಸರ್ ಯಾವ ಯಾವ ರೀತಿ ಇರ್ತಾನೆ, ಆ ಹೇರ್ ಸ್ಟೈಲ್ ಆಗಿರ್ಬೋದು, ಅವ್ರು ಕಳಿಸಿರು ಸುಮಾರು ಫೋಟೋಸ್ ಎಲ್ಲ ಕಳಿಸಿರು, ಅದನ್ನೆಲ್ಲ ಫಾಲೋ ಮಾಡಿ ಆ ಡಿಸಿಪ್ಲಿನ್ನ, ಆಮೇಲೆ ಆ ಇನ್ಶರ್ಟ್ ಮಾಡೋದಾಗಿರಲಿ, ಆ ಶೂ ಹಾಕಿದ್ದು ಶೂ ಹಾಕೋದು, ಫಾರ್ಮಲ್ಸ್ ಶೂಸ್ ಇರ್ಬೋದು, ಎಲ್ಲ ಕಂಪ್ಲೀಟಾಗಿ ನಂದು ಔಟ್ಪುಟ್ಟೇ ಫುಲ್ ಎಲ್ಲ ಚೇಂಜ್ ಮಾಡಿ ಅದಕ್ಕೆ ಒಂದು ಒಂದೂವರೆ ತಿಂಗಳು ಟೈಮ್ ತೊಗೊಂಡ್ವಿ. ಪಟ್ಟಂತೇನು ಶೂಟಿಂಗ್ ಹೋಗಲಿಲ್ಲ ನಾವು, ಕಂಪ್ಲೀಟಾಗೆಲ್ಲ ರೆಡಿಯಾಗಿ ಪ್ರಿಪೇರ್ ಆಗಿ ನನಗೆ ಒಂದು ಒಳ್ಳೆ ಪಾತ್ರ ಸಿಕ್ತಿದ್ರಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ಆ್ಯಂಡ್ ಮೇಡಮ್, ಅದೇ ಆವಾಗಲೇ ಕೇಳ್ದಂಗೆ ಥಿಯೇಟ್ರು ಜಾಸ್ತಿ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ರೆಸ್ಪಾನ್ಸ್ ಹೆಂಗಿತ್ತು ಅಂತ ಇಂಡಸ್ಟ್ರೀಲಿ?
ಹ್ಞೂ
ಈ ಥರ ಹೊಸಬ್ರು ಸಿನಿಮಾ ಹೊಸದು ಬರ್ತಾ ಇದೆ ಅಂದಾಗ ಸ್ಪಂದಿಸಿದ್ರ ಥಿಯೇಟರ್ಸ್ ಎಲ್ಲ?
ಹೌದು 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 ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಡಿಸ್ಟ್ರಿಬ್ಯೂಟರ್ ಬಂದು ಇವರೇ ವೆಂಕಟಗೌಡ ಅವರು, ಅವ್ರ ಕಡೆಯಿಂದ ಅವರು ಎಲ್ಲ ನೋಡ್ಕೊಂಡಿದ್ದಾರೆ. ಅದು ಬಿಟ್ಟು ಇನ್ನು ಫಿಲಮ್ ಇಂಡಸ್ಟ್ರಿನಲ್ಲಾದರೆ ಇವರು ಯುವರಾಜ್ ಭಟ್ರು ಸರ್ ಆಗಿರ್ಬೋದು, ಗಡ್ಡ ವಿಜಯ್ ಅವರಾಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಗಣೇಶ್ ಸರ್ ಆಗಿರ್ಬೋದು. ಹೊಸ ಸಿನಿಮಾ ಅಂದ ತಕ್ಷಣ ಯಾರೂ ಅಷ್ಟು ಸುಲಭವಾಗಿ ಬರೋಕ್ಕೆ ಒಪ್ಕೊಳ್ಳೋದಿಲ್ಲ. ಅವರು ಜಸ್ಟ್ ಒಂದು ಮಾತಿಗೆ ಬಂದರು, ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ಮ ಎರಡನೇ ಪ್ರೆಸ್ ಮೀಟಿಗೂ ರಾಗಿಣಿ ಅವ್ರು ಬಂದಿದ್ದರು. ತುಂಬ ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ.
ಎಷ್ಟು ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗ್ತಿದೆ ಓವರ್ ಆಲ್ ಕರ್ನಾಟಕ?
ಓವರಾಲು ಮೇಯ್ನು ವೀರೇಶ್ ಅಂದ್ಕೊಂಡಿದ್ದೀವಿ, ಸಿಂಗಲ್ ಥಿಯೇಟ್ರ್ ಒಂದು, ಮತ್ತು ಮಲ್ಟಿಪ್ಲೆಕ್ಸಲ್ಲಿ ಸ್ವಲ್ಪ ಜಾಸ್ತಿ ಒಳ್ಳೆ ಕಂಟೆಂಟ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹಾಂ, ಓಕೆ. ಇನ್ನು ಕೌಂಟ್ ಸಿಕ್ಕಿಲ್ಲ, ಇನ್ನೂ ನಡೀತಾ ಇದೆ process.
ಇಲ್ಲ, ಇನ್ನೂ ಕೌಂಟ್ ಸಿಕ್ಕಿಲ್ಲ, ನಡೀತಾ.
Okay okay, thank you and all the best ನಿಮಗೆ. ಸೊ ಬೇರೆ ಏನಾದ್ರು ಹೇಳೋಕ್ಕಿದೆಯಾ?
ಇನ್ನೇನು ಅದೇ ಹೇಳಬೇಕು, ಮಾರ್ಚ್ ಏಳನೇ ತಾರೀಕು ನಮ್ಮ Apple Cut ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಹರ್ಸಿ ಅಂತ ಕೇಳ್ಕೊಳ್ತೀನಿ.
ಯಾ.